ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ ಗೌಡ ಸೋಮವಾರಪೇಟೆಯ ಶಾಸಕರ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದರು. ಸಾರ್ವಜನಿಕರು ಮನವಿ ಪತ್ರ ಸಲ್ಲಿಸಿ ಸಮಸ್ಯೆಗಳನ್ನು ಹೇಳಿಕೊಂಡರು. ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕೆಂದು ಮಂತರ್ ಸೂಚಿಸಿದರು.
ಯಾಕಂದ್ರೆ ಅಲ್ಲಿ ಈ ಎಲ್ಲರದ್ದು ಸರ್ವೆ ಅಂತೂ ಕ್ಲೀನಾಗಿ ಆಗ್ಲಿಲ್ಲ ಅಂತ ಏನೋ ನಮ್ಮ ಮೊನ್ನೆ ಮಾತಾಡ್ದು. ಈಗ ಅದಕ್ಕೆ ತಹಸೀಲ್ದಾರ್ ನಿನ್ನೆಯಿಂದ ಯಾರು ಶಾಂತ ಇದು ಮಾಡಿರ್ಬೇಕು, ಶನಿವಾರ ಸಂತೆ ಸ್ಟಾರ್ಟ್ ಮಾಡಿರ್ಬೇಕು ನಿನ್ನೆ.
ಶನಿವಾರ ಅಲ್ಲ, ಹಾನಗಲ್ ಶೆಟ್ಟಳ್ಳಿ ಇವ್ರದ್ದೊಂದು ಆಫೀಸ್.
ನಂದು ನಂದು ನಿಮ್ದಾಯ್ತಾ?
ಇವರು ನಮ್ಮ ಬಾಯಮ್ಮ ಅಂತ ಕರೆಯೋದು ನಾವು. ಅಲ್ಲಿ ನಮ್ಮ ಮನೆ ಪಕ್ಕನೇ ಎದುರುಗಡೆನೆ ಸಬಿತಾ ಅಂತ ಹೇಳಿ ಮನೆ.
ಅದೇ ಅಲ್ಲಿ ಸರ್ವೆ ಮಾಡೋಕ್ಕೆ ಆಮೇಲೆ ನಾಳೆ ಶಾಂತಲ್ಲಿ ಬರೋದಕ್ಕೆ ಪ್ಲಾನ್ ಮಾಡಿದ್ರೆ ಇವತ್ತು.
ಅಲ್ಲ, ಫಸ್ಟ್ ಫಸ್ಟ್ ಮಾಡಿದ್ದು ಅಲ್ದಲೆ.
ಅಲ್ಲಿ ಅವ್ರು.
ಸರಿ.
ಇದು ಬಂದಿದೆ ಸರ್, ಲೋನ್ ಆಗಿದೆ ಅಂತ ಬಂದಿದೆ.
ಹಾ.
ಆ ಕೆನರಾ ಬ್ಯಾಂಕಲ್ಲಿ ಓಪನಿಂಗೇ ಆಗೋದಿಲ್ಲ ಅನ್ಸುತ್ತೆ.
Bank manager sir.
Bank manager.
ಮತ್ತೆ
ಶಾಸಕ ಮಂತರ್ ಕಳೆದ ವಾರ ಸೋಮವಾರಪೇಟೆ ತಾಲೂಕಿನ ಹಾಡಿಗಳಿಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿ ವೀಕ್ಷಿಸಿದ್ದರು. ಆ ವೇಳೆ ಸ್ಥಳೀಯ ನಿವಾಸಿಗಳು ಸಮಸ್ಯೆಗಳ ಕುರಿತು ಶಾಸಕರ ಗಮನಕ್ಕೆ ತಂದಿದ್ರು. ಕೂಡಲೇ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಶಾಸಕರು ಅಧಿಕಾರಿಗಳಿಗೆ ಸೂಚಿಸಿದ್ದರು. ಈ ಹಿನ್ನೆಲೆಯಲ್ಲಿ ಶಾಸಕರ ಕಚೇರಿಯಲ್ಲಿ ಸೋಮವಾರಪೇಟೆ ತಹಶೀಲ್ದಾರ್ ಉಪಸ್ಥಿತಿಯಲ್ಲಿ ಹಾಡಿ ನಿವಾಸಿಗಳ ಸಮಸ್ಯೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಕೈಗೊಂಡ ಕ್ರಮಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಕಂದಾಯ, ಅರಣ್ಯ, ವಿದ್ಯುತ್ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.